ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ತೊಗರಿ ಸೀಸನ್ ಆಗಿರೋದ್ರಿಂದ ಹೊಲದಲ್ಲಿ ಹಸಿ ತೊಗರಿಕಾಯಿ ಹರ್ಕೊಂಬಂದಿದ್ವಿ. ಇದರಿಂದ ಕಾಳು ತೆಗೆದು ಪಲ್ಯನೂ ಮಾಡ್ತೀವಿ, ಟೇಸ್ಟ್ ಆಗುತ್ತೆ. ಆದರೆ ಅದಕ್ಕಿಂತ ಟೇಸ್ಟ್ ಆಗೋದಂತಂದ್ರೆ ಇವನ್ನ ಹಸಿವ ಬೇಯಿಸಿ ತಿನ್ನೋದ್ರಿಂದ, ಕುದಿಸಿ ತಿನ್ನೋದ್ರಿಂದ ಭಾಳ ರುಚಿಯಾಗಿರ್ತಾವೆ. ಅದೇನಂದ್ರೆ ಅವಷ್ಟು ಚೆನ್ನಾಗಿ ತೊಳೆದು ಅದ್ರ ತುಂಬ ನೀರು ಹಾಕಿ ರುಚಿಗೆ ಸ್ವಲ್ಪ, ರುಚಿಗೆ ಎಷ್ಟು ಉಪಯೋಗ ಅಷ್ಟು ಉಪ್ಪು ಹಾಕಿ ಇದನ್ನು ಕುದಿಯೋದಕ್ಕೆ ಇಡ್ಬೇಕು. ಈ ಥರ ನೋಡಿ ಚೆನ್ನಾಗಿ ಒಂದೆರಡು ಸರಿ ಚೆನ್ನಾಗಿ ತೊಳಿಬೇಕು. ತೊಳೆದು ಅದ್ರ ತುಂಬ ನೀರು ಹಾಕಿ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಒಂದು 20ರಿಂದ 25 ನಿಮಿಷ ಕುದಿಬೇಕಿದು. ಯಾಕಂದ್ರೆ ಕಾಳೆಲ್ಲ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಮೆತ್ತಗಾಗಬೇಕು ಅವು ಕಾಳೆಲ್ಲ. ಅದ್ರ ಸಲುವಾಗಿ ಒಂದು 20ರಿಂದ 20 ನಿಮಿಷ ನೀವು ಕುಕ್ಕರ್ಗೆ ಇಟ್ರೂ ಒಂದು 3 ವಿಸಿಲ್ ಹಾಕಿದ್ರೆ ಸಾಕು. ನಾವು ಕುಕ್ಕರ್ಗೆ ಇಡಲೇ ಇಲ್ಲ, ಒಲೆ ಮೇಲೆ ಕುದ್ಸೋಕೆ ಇಟ್ಟಿದ್ರಿಂದ ನಾವು ಒಂದು 20ರಿಂದ 25 ನಿಮಿಷ ಕುದಿಸಿದ್ದೀನಿ ಇವನ್ನ. ಇದು ಉಪ್ಪು ನೀವು ಎಷ್ಟು ಹಾಕಿದ್ರೂ ಉಪ್ಪು ಕಡಿಮೆನೇ ಅನಿಸುತ್ತೆ. ಯಾಕಂದ್ರೆ ನಾವು ಅವನ್ನ ತೊಗರಿ ಕಾಳು ಏನು ಮಾಡಿರ್ತೀವಿ, ಬಿಡಿಸಿ ಹಾಕಿರೋದಿಲ್ಲಲ್ಲ, ಹಾಗೆ ಹಾಕಿರ್ತೀವಿ. ಅದರಿಂದ ನೀವು ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕಿ, ಇಲ್ಲ ನೀವು ಲಾಸ್ಟಿಗೆ ಕುದಿಸಿದ ಮೇಲೆ ನೀವು ಸಣ್ಣ ಉಪ್ಪು ಉದುರಿಸಿನೂ ತಿನ್ಬೋದು, ತುಂಬ ಟೇಸ್ಟ್ ಆಗಿರುತ್ತೆ. ಈ ಥರ ಮಾಡಿದ್ರೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಕುದಿ ಬರಬೇಕಿದು, ಭಾಳ ಟೇಸ್ಟ್ ಆಗಿರುತ್ತೆ. ಇದು ಒಮ್ಮೆ ತಿಂದು ನೋಡಿ. ನಾವು ಹೆಂಗೆ ಹಸಿ ಶೇಂಗಾನ ಕುದಿಸಿ ಸ್ವಲ್ಪ ಉಪ್ಪು ಹಾಕಿ ತಿಂತೀವೋ ಆ ಥರನ ಈ ತೊಗರಿಕಾಯಿನೂ ಮಾಡ್ಬೋದು, ಭಾಳ ರುಚಿ ಇರುತ್ತೆ. ಎಲ್ಲಾದರೂ ಸಿಕ್ಕರೆ ನೀವು ಈ ಥರ ಕಾಳು ಮಾಡಿ ಪಲ್ಯ ಮಾಡೋದಕ್ಕಿಂತ ಈ ಥರ ಕುದಿಸಿ ತಿನ್ನೋದ್ರಿಂದ ಭಾಳ ಟೇಸ್ಟಾಗಿರುತ್ತೆ. ಯಾಕಂದರೆ ಈಗ ತೊಗರಿ ಸೀಸನ್ ಇರೋದ್ರಿಂದ ಇನ್ನೂ ಒಂದು 15 ಅಥವಾ 20 ದಿನ ಅಂತೂ ಆರಾಮಾಗಿ ಸಿಗ್ತಾವೆ ಇವು. ಇಲ್ಲಾಂದ್ರೆ ಆಮೇಲೆಲ್ಲ ತೊಗರಿ ಸೀಸನ್ ಮುಗಿದು ಬಿಡುತ್ತೆ, ಅಷ್ಟನ್ನತ್ಲೇ ತಿನ್ಬೇಕು ಇವನ್ನ. ಇಲ್ಲಿ ನೋಡಿ, ಈ ಥರ ಎಲ್ಲ ಕುದೀತಾ ಇದೆ, ಚೆನ್ನಾಗಿ ಕುದಿಬೇಕದು. ಯಾಕಂದ್ರೆ ತಿನ್ನುವಾಗ ಮೆತ್ತಗಾದ್ರೆ ಚಿಕ್ಕ ಮಕ್ಕಳು ತಿನ್ನೋಕೆ ಹೆಲ್ಪ್ ಆಗುತ್ತೆ. ನನ್ನ ಮಗ ಇವನ್ನ ಜಾಸ್ತಿ ಬೇಕು ಬೇಕು ಅಂತ ತರಿಸಿ ಕುದಿಸಿ ತಿನ್ನೋಕೆ ಆಸೆ ಪಟ್ಟಿದ್ದ, ಅದಕ್ಕೆ ಅಂತಲೇ ತೊಗೊಂಬಂದಿದ್ವಿ ನಾವು. ನೋಡಿ, ಚೆನ್ನಾಗಿ ಒಂದು 20ರಿಂದ 20 ನಿಮಿಷ ಕುದಿಬೇಕಿದು. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಲಿ.
ಮತ್ತು ವಿಡಿಯೋ ಇಷ್ಟ ಆದರೆ ಶೇರನ್ನು ಮಾಡಿ. ಈ ಥರ ಎಲ್ಲ ಸೈಡಿಗೆ ಬಂದಿರೋ ಹೊಲಸೆಲ್ಲ ತೆಗಿಬೇಕು. ಅದು ಯಾಕಂದರೆ ತೊಗರಿ ಎಲ್ಲ ಸಿಪ್ಪೆ ಮೇಲಿಂದ ಹೊಲಸೆಲ್ಲ ಕುದಿಗೆ ಬಂದುಬಿಡುತ್ತದೆ. ಈಗ ಬಾಳೆಹಣ್ಣು ಸೀಸನ ಮತ್ತು ಈ ಸೀಸನು, ನೆಕ್ಸ್ಟ್ ಈಗ ಬರೋದು ಕಡ್ಲೆ ಸೀಸನ್ ಇರುತ್ತೆ. ಅವೆಲ್ಲನೂ ವೀಡಿಯೋ ಮಾಡಿ ಹಾಕ್ತೀನಿ. ನೀವು ಇಷ್ಟ ಆದರೆ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೋಡಿ, ನಮಗೆ ಇದು ಕುದಿ ಯಾವಾಗ ಕುದ್ದಾವಂತ ಗೊತ್ತಾಗಬೇಕಂದ್ರೆ ಇವೆಲ್ಲ ಸೈಡಿಗೆ ಅದೆಲ್ಲ ಓಪನ್ ಆಗಿರಬೇಕು, ಅಂದ್ರೆ ಬಾಯಿ ಬಿಟ್ಟಿರ್ಬೇಕಂತೀವಿ ನಾವು ಅದನ್ನು. ಈಗೆಲ್ಲ ಸೈಡಿಗೆ ನಾವು ಹೆಂಗೆ ಸುಲಿದು ತಿಂತೀವಲ್ಲ, ಆ ಥರ ಕುದಿ ಕುದ್ದಾವಂತಂದಮೇಲೆ ಇಲ್ಲಿ ನೋಡಿ, ಈ ಥರ ಕಾಳೆಲ್ಲ ಓಪನ್ ಆಗಿರ್ಬೇಕು ಬಾಯಿ, ಈ ಥರ ಕಾಳೆಲ್ಲ ಹೊರಗೆ ಕಾಣಿಸ್ಬೇಕದು. ಅಂದಾಗ ಸ್ವಲ್ಪ ಬೆಂದಿದೆ ಅಂತ ಅರ್ಥ. ನೋಡಿ, ಕಾಳೆಲ್ಲ ನಾನು ಕುದ್ಸಕತ್ತೀನಲ್ಲ, ಕಾಳೆಲ್ಲ ಹೊರಗೆ ಬಂದಿದೆ ಒಂದೊಂದು. ಈ ಥರ ಚೆನ್ನಾಗಿ ಒಂದು 20 ಅಥವಾ 25 ನಿಮಿಷ ಕುದಿಸಿ. ನೋಡಿ, ನಾ ಎಲ್ಲ ಉಪ್ಪು ಹಾಕಿ ಕುದಿಸಿದ್ರಿಂದ ಒಂದು 5 ಅಥವಾ 10 ನಿಮಿಷ ಆರಿಬಿಟ್ಟಿದ್ದೆ. ನೀವು ಮೇಲೆ ಉಪ್ಪು ಬೇಕಾದ್ರೆ ಉಪ್ಪು ಸಣ್ಣ ಉಪ್ಪು ಉದುರ್ಸ್ಕೊಂಡು ತಿನ್ಬೋದು. ನೋಡಿ, ಎಷ್ಟು ಮೆತ್ತಗಾಗಿದೆವು. ಓಪನ್ ಮಾಡಿದ ತಕ್ಷಣ ಕಾಳೆಲ್ಲ ಹೊರಗೆ ಬರ್ತಾಯಿದೆ. ನೋಡಿ, ಭಾಳ ರುಚಿಕರವಾಗಿರುತ್ತೆ, ಒಮ್ಮೆ ಟೇಸ್ಟ್ ಮಾಡಿ ನೋಡಿ. ನನ್ನ ಮಗ ಇನ್ನೂ ಸುಡ್ತೈತೆ ಅಂದ್ರೂ ಬಿಡವಲ್ಲ, ಆರ್ಸ್ಕೊಡು ಮಮ್ಮಿ, ಆರ್ಸ್ಕೊಡು ಮಮ್ಮಿ ಅಂತೇಳಿ ತೊಗೊಂಡು ತಿಂತಾ ಇದ್ದಾನೆ. ಮಕ್ಕಳಿಗೂ ತುಂಬ ಇಷ್ಟಪಟ್ಟು ತಿಂತಾರೆ ಇವನ್ನ. ಕಾಳೆಲ್ಲ ನೀವು ಪಲ್ಯ ಮಾಡಿದ್ರೆ ತಿನ್ನೋದಿಲ್ಲ, ಈ ಥರ ಮಾಡಿಕೊಟ್ರೆ, ಯಾಕಂದ್ರೆ ಉಪ್ಪು ಉಪ್ಪು ಇರುತ್ತಲ್ಲ, ಸ್ವಲ್ಪ ರುಚಿ ಅನಿಸುತ್ತೆ. ನೋಡಿ, ಇವನಲ್ಲದೆ ನನ್ನ ಸಣ್ಣ ಮಗನೂ ಸಹಿತ ಬಿಡ್ತಾನೆ, ತಾನೇ ಸುಲ್ಕೊಂಡು ತಾನೇ ತಿಂತಾ ಇದ್ದಾನೆ. ನೋಡಿಲ್ಲೇ, ಬೇಡ ಪಪ್ಪ ಅಂತಂದ್ರೂ ತಿಂತಿದ್ದ. ತಾನೇ ಸುಲ್ಕೊಂಡು ತಾನೇ ತಿಂತಿದ್ದೆ. ಅಷ್ಟು ಮೆದುವಾಗಿ ಕುದಿಸ್ಬೇಕು ಇವನ್ನ.
ಓ ಬರಕತ್ತೀನಿ.
ಧನ್ಯವಾದಗಳು ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.